ಸ್ನೇಹಿತರೆ, ಒಂದು ಕಾಲದಲ್ಲಿ ಸೌತ್ ಸಿನಿಮಾ ರಂಗದ ಸ್ಟಾರ್ ನಟಿಯಾಗಿ ಮಿಂಚಿ ಇಂದಿಗೂ ಸಿನಿಮಾ ಜೊತೆಗೆ ರಾಜಕೀಯದಲ್ಲಿ ಸಕ್ರಿಯರಾದವರು ನಟಿ ಖುಷ್ಬೂ ಸುಂದರ್. ದಕ್ಷಿಣ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಕನ್ನಡ ಸೇರಿ ಬಾಲಿವುಡ್ನಲ್ಲಿಯೂ ಗುರುತಿಸಿಕೊಂಡವರು ಖುಷ್ಬೂ. ಇದೀಗ ಈ ನಟಿಯ ಮೇಲೆ ತಂದೆಯೇ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಹಾಗಾದ್ರೆ ಏನಾಯ್ತು? ನಟಿಯ ಮೇಲೆ ತಂದೆಯಿಂದಲೇ ಅತ್ಯಾಚಾರವೇ? ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಇಂಥ ಕಾಮುಕರು ಇರುತ್ತಾರಾ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಹಿಂದಿಯಲ್ಲಿ ಬಾಲ ನಟಿಯಾಗಿ ನಟಿಸಿ ಅದಾದ ಬಳಿಕ ನಾಯಕಿ ಪಟ್ಟ ಅಲಂಕರಿಸಿದರು. ಕನ್ನಡದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅಂಜದ ಗಂಡು ಸಿನಿಮಾ ಮೂಲಕ ಚಂದನವನದ ಬಾಗಿಲು ತಟ್ಟಿದ ಈ ನಟಿ ಅದಾದ ಮೇಲೆ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ. ಸಾಲು ಸಾಲು ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಸ್ಟಾರ್ ನಟಿಯಾಗಿ ಹೊರಹೊಮ್ಮಿದರು. ಆದರೆ ಇದೇ ನಟಿಗೆ ಆ ಸಮಯದಲ್ಲಿಯೇ ಲೈಂಗಿಕ ಕಿರುಕುಳದಂತ ಕೆಟ್ಟ ಅನುಭವಗಳಾಗಿದ್ದವು. ಅದು ಹೆತ್ತ ಅಪ್ಪನಿಂದಲೇ. ಪಕ್ಕದ ಮಾಲಿವುಡ್ನಲ್ಲೀಗ ಮೀಟೂ ಚಳುವಳಿಯೇ ಆರಂಭವಾಗಿದೆ. ಮಲಯಾಳಂ ಚಿತ್ರೋದ್ಯಮದಲ್ಲಿ ಮಹಿಳೆಯರು ಎಷ್ಟು ಸುರಕ್ಷಿತ, ನಟಿಯರು ಎದುರಿಸುತ್ತಿರುವ ಸಮಸ್ಯೆಗಳೇನು, ಸಿನಿಮಾ ಅವಕಾಶಕ್ಕಾಗಿ ನಟಿಯರನ್ನ ಹೇಗೆಲ್ಲ ಬಳಸಿಕೊಳ್ಳುತ್ತಿದೆ, ಹೀಗೆ ಒಂದಷ್ಟು ದೂರು ಆಧರಿಸಿ ಜಸ್ಟಿಸ್ ಹೇಮಾ ಸಮಿತಿ ವಿಸ್ತೃತ ವರದಿಯನ್ನ ಇತ್ತೀಚೆಗೆ ಕೇರಳ ಸರ್ಕಾರಕ್ಕೆ ಒಪ್ಪಿಸಿತು. ಅದಾದ ಮೇಲೆ ಆ ವರದಿಯಲ್ಲಿನ ಅಂಶಗಳು ಬೆಳಕಿಗೆ ಬರುತ್ತಿದ್ದಂತೆ ಇಡೀ ಮಾಲಿವುಡ್ ಅಂಗಳದಲ್ಲಿ ಸಂಚಲನ ಸೃಷ್ಟಿಯಾಗಿತ್ತು. ಲೈಂಗಿಕ ಕಿರುಕುಳ ಅನುಭವಿಸಿದ ನಟಿಯರು ಮಾಧ್ಯಮದ ಮುಂದೆ ಬಂದು ತಮಗಾದ ಕೆಟ್ಟ ಅನುಭವ ಬಿಚ್ಚಿಡುತ್ತಿದ್ದಾರೆ. ಇನ್ನು ಈ ರೀತಿ ಪೋಸ್ಟ್ ಹಂಚಿಕೊಂಡ ಖುಷ್ಬು, ಅದೇ ರೀತಿ ಈ ಸಮಿತಿಯ ಕಾರ್ಯವನ್ನ ಶ್ಲಾಘಿಸಿದ ನಟಿ ರಾಜಕಾರಣಿ ಖುಷ್ಬೂ ಸುಂದರ್, ಇಂಥ ಬದಲಾವಣೆಗಳು ಚಿತ್ರೋದ್ಯಮಕ್ಕೆ ಬೇಕು. ಕೆಟ್ಟ ಅನುಭವದ ಆದ ತಕ್ಷಣ ಅದನ್ನ ಕಾನೂನಿನ ಮುಂದಿಡಬೇಕು. ತನಿಖೆಗೂ ಅದು ಅನುಕೂಲ ಎಂದಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದ ಪುಟದಲ್ಲಿ ಸುದೀರ್ಘ ಬರಹ ಬರೆದುಕೊಂಡಿರುವ ಖುಷ್ಬೂ ಸುಂದರ್ ತಮ್ಮ ತಂದೆಯಿಂದಲೇ ನಿಂದನೆಗೊಳಗಾದ ವಿಚಾರವನ್ನ ಮತ್ತೊಮ್ಮೆ ಈ ವೇಳೆ ಹಂಚಿಕೊಂಡಿದ್ದಾರೆ. ಹೀಗಿವೆ ಖುಷ್ಬೂ ಬರೆದ ಸಾಲುಗಳು. ಹೌದು, ಹೆತ್ತ ತಂದೆಯಿಂದಲೇ ನಿಂದನೆ. ನನ್ನ ತಂದೆಯ ನಿಂದನೆಯ ಬಗ್ಗೆ ಮಾತನಾಡಲು ನನಗೆ ಇಷ್ಟು ಸಮಯ ತೆಗೆದುಕೊಂಡಿತು ಎಂದು ಕೆಲವರು ನನ್ನನ್ನು ಪ್ರಶ್ನೆ ಮಾಡುತ್ತಾರೆ. ಈ ಮಾತನ್ನ ನಾನು ಒಪ್ಪುತ್ತೇನೆ ಮತ್ತು ನಾನು ಈ ನಿಂದನೆಯ ಬಗ್ಗೆ ಆವತ್ತೇ ಮಾತನಾಡಬೇಕಿತ್ತು. ಆದರೆ ನನಗೇನಾಯಿತು ಎಂದು ನಾನೇ ತೋಚಿದಂತಾದೆ. ನನ್ನ ವೃತ್ತಿ ಜೀವನವನ್ನ ಸುಂದರವಾಗಿಸಿಕೊಳ್ಳಲು ನಾನು ರಾಜಿಯಾಗಲಿಲ್ಲ. ನಾನು ಬಿದ್ದರೆ ನನ್ನನ್ನು ಎತ್ತಿ ಹಿಡಿಯಬೇಕಿದ್ದ ಬಲವಾದ ತೋಳುಗಳೇ ನನ್ನನ್ನು ನಿಂದಿಸಿದವು. ಅಪ್ಪ ಎನಿಸಿಕೊಳ್ಳುವ ವ್ಯಕ್ತಿಯ ಕೈಯಲ್ಲಿ ನಾನು ನಿಂದನೆಗೆ ಒಳಗಾಗಿದ್ದೇನೆ, ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದೇನೆ ಎಂದಿದ್ದಾರೆ ಖುಷ್ಬು. ಇನ್ನು ಮಾಲಿವುಡ್ ಚಿತ್ರೋದ್ಯಮದಲ್ಲಿ ಈ ಸಂಚಲನ ಕಂಡು ನನ್ನ 24 ವರ್ಷದ ಮತ್ತು 21 ವರ್ಷದ ಇಬ್ಬರು ಹೆಣ್ಣು ಮಕ್ಕಳಿಬ್ಬರು ಸಂತ್ರಸ್ತೆಯರಾಗಿ ಮಿಡಿದರು. ಅವರ ಜೊತೆಗೆ ಈ ಬಗ್ಗೆ ಸುದೀರ್ಘ ಸಂಭಾಷಣೆ ನಡೆಸಿದೆ. ಸಂತ್ರಸ್ತರ ಬಗ್ಗೆ ಅವರ ಸಹಾನುಭೂತಿ ತೋರಿಸಿದರು. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾದದ್ದು ಏನೆಂದರೆ, ಇಂಥ ಘಟನೆ ಬಗ್ಗೆ ನೀವು ಇಂದು ಅಥವಾ ನಾಳೆ ಮಾತನಾಡುತ್ತೀರಾ ಎಂಬುದು ಮುಖ್ಯವಲ್ಲ, ಮಾತನಾಡುವುದು ಮಹತ್ವವಾಗಿದೆ. ಇಂಥ ಕೃತ್ಯ ನಡೆದ ತಕ್ಷಣವೇ ಮಾತನಾಡುವುದರಿಂದ ಪರಿಣಾಮಕಾರಿ ತನಿಖೆಗೂ ಸಹಾಯವಾಗುತ್ತದೆ ಎಂದಿದ್ದಾರೆ.